ನಮಸ್ತೆ ಕರ್ನಾಟಕ, ಬ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಚಾನೆಲ್ಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಪ್ರೆಸ್ ಮೀಟ್ ಈಗಾಗಲೇ ಶುರುವಾಗಿದ್ದು, ಸ್ಪರ್ಧಿಗಳ ಬಗ್ಗೆ ಮಾಹಿತಿ ಶೇರ್ ಮಾಡಿಕೊಂಡಿದ್ದಾರೆ ಕಿಚ್ಚ. ಇದು ಮಾತ್ರವಲ್ಲ, ಹ್ಯಾಶ್ಟ್ಯಾಗ್ ಕೂಡ ರಿವೀಲ್ ಮಾಡಿದ್ದಾರೆ. ಈ ಬಾರಿ ಇಲ್ಲೇ ಸ್ವರ್ಗ ಇಲ್ಲೇ ನರಕ ಎಂಬ ಹೊಸ ಅಧ್ಯಾಯ ಇರಲಿದೆ ಎಂದು ಕಿಚ್ಚ ಸುದೀಪ್ ಮಾತು ಶುರು ಮಾಡಿದ್ದಾರೆ. ಹಾಗಾದರೆ ಯಾರೆಲ್ಲ ಇರ್ತಾರೆ, ಸ್ಪರ್ಧಿಗಳು ಎಲ್ಲಿ ರಿವೀಲ್ ಆಗ್ತಾರೆ, ನೋಡೋಣ ಬನ್ನಿ. ಈ ವಿಡಿಯೋ ನೋಡುವ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ರಾಜಾರಾಣಿ ಫಿನಾಲೆಯಲ್ಲಿ ಸ್ಪರ್ಧಿಗಳು ರಿವೀಲ್ ಆಗ್ತಾರೆ. ಬಿಗ್ ಬಾಸ್ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ರಾಜಾರಾಣಿ ಫಿನಾಲೆಯಲ್ಲಿ ಸ್ಪರ್ಧಿಗಳು ರಿವೀಲ್ ಆಗ್ತಾರೆ. ಅದು ಕೂಡ ಕೆಲವು ಸ್ಪರ್ಧಿಗಳು ಮಾತ್ರ ರಿವೀಲ್ ಆಗ್ತಾರೆ ಎಂದು ಆಯೋಜಕರು ಮಾಹಿತಿ ಹಂಚಿಕೊಂಡಿದ್ದಾರೆ. ಶನಿವಾರದಂದು ಕೆಲವು ಸ್ಪರ್ಧಿಗಳು ಶೋ ಮುಂಚೆಯೇ ರಿವೀಲ್ ಆಗುತ್ತಾರೆ. ಮೊಟ್ಟ ಮೊದಲನೇ ಬಾರಿಗೆ ವಿಭಿನ್ನ ರೀತಿಯಲ್ಲಿ ಸ್ಪರ್ಧಿಗಳು ಹೆಸರು ರಿವೀಲ್ ಆಗುತ್ತಾರೆ. ಶೋ ಮುಂಚೆಯೇ ವೀಕ್ಷಕರ ವೋಟಿಂಗ್ ಮೂಲಕ ಕೆಲವು ಸ್ಪರ್ಧಿಗಳು ಮನೆಯೊಳಗೆ ಬರುತ್ತಾರೆ ಎಂದು ಹೇಳಿಕೊಂಡಿದ್ದಾರೆ. ಇದೇ ವೇಳೆ ಬಿಗ್ ಬಾಸ್ ತಂಡದ ಪರಿಶ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಇರುತ್ತದೆ. ಲಿಸ್ಟ್ ಕೂಡ ಜನರಿಗೆ ಇಷ್ಟವಾಗಬಹುದು. ಆದರೆ ಸೂತ್ರಧಾರ ತುಂಬಾ ಮುಖ್ಯ. ಕಿಚ್ಚ ಸುದೀಪ್ ಅವರ ನಿರೂಪಣೆಯಲ್ಲಿ ಸೀಸನ್ ಹನ್ನೊಂದು ಶುರುವಾಗುತ್ತೆ ಎಂದು ಹೇಳಿಕೊಂಡಿದ್ದಾರೆ ಆಯೋಜಕರು. Hash tag reveal. Big boss ಶುರುವಾಗುವ ಮುಂಚೆ ಕಿಚ್ಚ ಸುದೀಪ್ ಅವರ ಹೆಸರಿನ ಹ್ಯಾಶ್ಟ್ಯಾಗ್ ಪ್ರೊಮೋಗಳು ಇಲ್ಲದ ಕಾರಣ ಸುದೀಪ್ ಹೋಸ್ಟ್ ಮಾಡೋದು ಡೌಟು ಎನ್ನಲಾಗುತ್ತಿತ್ತು. ಬಳಿಕ ಸುದೀಪ್ ಅವರೇ ನಿರೂಪಣೆ ಮಾಡೋದು ಕನ್ಫರ್ಮ್ ಆಯಿತು. ಇದೀಗ ತಂಡ ಎರಡು ಹೊಸ ಹ್ಯಾಶ್ಟ್ಯಾಗ್ಗಳನ್ನು ಬಿಡುಗಡೆ ಮಾಡಿದೆ. ಅದುವೇ ಹ್ಯಾಶ್ಟ್ಯಾಗ್ ಬಿಬಿಕೆ ಇಲೆವೆನ್ ಮತ್ತು ಹ್ಯಾಶ್ಟ್ಯಾಗ್ ಹೊಸ ಅಧ್ಯಾಯ. ಧನ್ಯವಾದಗಳು.